ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಂದು ಡೇ ರೊಟೀನ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮನೆಯಲ್ಲಿ ಏನೆಲ್ಲ ಕೆಲಸ ಮಾಡ್ತೀನಿ ಮತ್ತು ನನ್ನ ದಿನ ಹೇಗಿರುತ್ತೆ ಅನ್ನೋದೆಲ್ಲನೂ ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಮಾರ್ನಿಂಗೇ ಎದ್ದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು, ಅದಾದಮೇಲೆ ನಾನು ವೈಭವ್ಗೆ ಥೈರಾಯ್ಡ್ ಮಾತ್ರೆ ತಿಂದ್ಕೊಂಡು ವೈಭವ್ಗೆ ನಾನು ಹಾಲು ಇಟ್ಟಿದ್ದೀನಿ. ಹಾಲು ಕಾಯಿಸಿ ಕೊಟ್ಬಿಟ್ಟು, ವೈಭವ್ ನನ್ನ ಮಗ ಇನ್ನೂ 2 ವರ್ಷ ಅವ್ನಿಗೆ ಹಾಲು ಕುಡಿಯೋದಕ್ಕೆಲ್ಲ ಏನೂ ಬರಲ್ಲ, ನಾನು ಕಾಯಿಸಿ ಕುಡಿಸ್ಬೇಕು. ಮತ್ತು ಅವನು ಮೊಬೈಲ್ ಕೇಳ್ತಾನೆ ಹಾಲು ಕುಡಿಬೇಕಂದ್ರೆ, ಅದಕ್ಕೆ ನಾನು ಹೊರಗಡೆ ಕರ್ಕೊಂಡೋಗಿ ಕುಡಿಸ್ಕೊಂಡು ಬರ್ತೀನಿ. ಇಲ್ಲ ಅಂದರೆ ಸಮ್ ಟೈಮು ಹೊರಗಡೆ ಕರ್ಕೊಂಡೋಗಿ ಅದು ಇದು ತೋರಿಸಿ ಕುಡಿಸ್ತೀನಿ, ಪಕ್ಷಿ ಅದು ಇದು. ಇಲ್ಲ ಅಂದರೆ ಅವನಿಗೆ ನಾನು ಮನೆಯಲ್ಲೇ ಮೊಬೈಲಾಗಿ ಸಮ್ ಟೈಮ್ ಮಾತ್ರ ಕೊಡ್ತೀನಿ, ಎಲ್ಲ ಟೈಮು ಕೊಡೋದಿಲ್ಲ. ಬೇಗ ಅವ್ನಿಗೆ ಅದಕ್ಕೆ ನಾನು ಅವನಿಗೆ ಹಾಲಿಗೆ ಮಿಕ್ಸ್ ಮಾಡಿ ಹಾಲು ಪೌಡರ್, ಗ್ರೋವಿಯಾ ಅನ್ನೋ ಹಾಲು ಪೌಡರ್ನ ಮಿಕ್ಸ್ ಮಾಡಿ ಕೊಡ್ತೀನಿ. ಅದು ಮಕ್ಕಳಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ ಮತ್ತು ಹೈಟ್ ಕೂಡ ಆಗ್ತಾರೆ. ಅದಾದಮೇಲೆ ನಾನು ನಮ್ಮ ಹಸ್ಬೆಂಡ್ಗೆ ನಾನು ಟೀ ಮಾಡಿಕೊಡ್ತಾಯಿದ್ದೀನಿ. ಟೀ ಮಾಡಿಕೊಂಡು ಕುಡ್ಕೊಂಡು ಇವತ್ತು ಬೆಳಗಿನ ತಿಂಡಿಗೆ ನಾನು ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಾಂಗಿಬಾತ್ಗೆ ಒಂದು ಕಡೆ ನಾನು ಅಕ್ಕಿನ ತೊಳ್ಕೊಂಡು, 2 ಸರಿ ತೊಳ್ಕೊಂಡು ಅಕ್ಕಿನ ಸ್ವಲ್ಪ ಉಪ್ಪಾಕಿ ಕುಕ್ಕರಿನಲ್ಲಿ ಇಟ್ಕೊಂಡು ಕೂಗಿಸ್ಕೊಳ್ತೀನಿ. ಅದಾದಮೇಲೆ ನಾನು ವಾಂಗಿಬಾತ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಮತ್ತು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಹುಣ್ಸೆಹಣ್ಣು ರಸ ಇದೆಲ್ಲನೂ ರೆಡಿ ಮಾಡಿ ಇಟ್ಕೊಳ್ತೀನಿ ನಾನು. ಅದಾದಮೇಲೆ ನಾನು ಒಂದು ಬಾಣಲಿನ ಇಟ್ಬಿಟ್ಟು ಬಾಣಲಿಗೆ ಎಣ್ಣೆ ಕಾಯ್ದ ನಂತರ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ ಮತ್ತು ಕಡಲೆಬೇಳೆ ಸ್ವಲ್ಪ ಅದು ಫ್ರೈ ಆಗಿ, ಸ್ವಲ್ಪ ಫ್ರೈ ಆಗಿ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ನಾನು ಫ್ರೈ ಮಾಡಿಕೊಂಡು, ಅದಾದಮೇಲೆ ನಾನು ಸ್ವಲ್ಪ ಕರಿಬೇವು ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಮುಚ್ಚಳನ ಒಂದು ಪ್ಲೇಟ್ನ ಬಾಣಲಿ ಮೇಲೆ ಮುಚ್ಚಿ ಲೈಕ್ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಅದಾದಮೇಲೆ ನಾನು ಅದು ಫ್ರೈ ಆಗಿದೆ. ಇವಾಗ ಇವಾಗ ವಾಂಗಿಬಾತ್ MTR vangibath powder ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟ್ ಪೌಡರ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, 10 ಗ್ರಾಮು. ಮತ್ತು ಅದು ಸಾಕಾಗಲಿಲ್ಲ ಪೌಡರು ಅಂತ ಅನ್ನಿಸ್ತು, ಗೊಜ್ಜು ಸ್ವಲ್ಪ ಜಾಸ್ತಿ ಇತ್ತು. ಅದಕ್ಕೋಸ್ಕರ ನಾನು ಇನ್ನೊಂದು ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ನಾನು ಮನೆಯಲ್ಲೇ ಮಾಡ್ಕೋಬೋದಾಗಿತ್ತು. ಇವತ್ತು ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಮಾಡ್ಕೊಂಡಿಲ್ಲ. ರೆಡಿಮೇಡ್ ಅಂಗಡಿಯಿಂದ ತಂದು MTR vangibath ಪೌಡರ್ನ ಮಿಕ್ಸ್ ಮಾಡಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ಮತ್ತು ಎಣ್ಣೆ ಬಿಡೋವರೆಗೂ ಬೇಯಿಸಬೇಕು. ಎಣ್ಣೆ ಬಿಟ್ಟಾದಮೇಲೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಎಣ್ಣೆ ಬಿಟ್ಟ ನಂತರ ಅದೆಲ್ಲ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡು ಬರ್ತಾಯಿದೆ ಅನ್ನುವಾಗ ಸ್ವಲ್ಪ ಲಾಸ್ಟಲ್ಲಿ ಹುಣಸೆ ರಸನ ಕಿವುಚ್ಬಿಟ್ಟು ಹಾಕಬೇಕು. ನಾನು ಒಂದೇ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಣ್ಸೆಹಣ್ಣು ರಸನ ಕಿವುಚಿ ಹಾಕ್ಕೊಳ್ಳಿ. ನಾನು ಒಂದು ದಪ್ಪದ ಟೊಮೊಟೊ ಹಾಕಿರೋದ್ರಿಂದ ನಾನು ಮೆಣಸಿನ್ಕಾಯಿ ಒಂದೇ ಹಾಕಿದ್ದೀನಿ. ಯಾಕೆ ಅಂದರೆ ನಾವು ಖಾರ ತಿನ್ನಲ್ಲ, ಅದಕ್ಕೋಸ್ಕರ. ನೀವು ಬೇಕಂದರೆ ನಿಮ್ಗೆ ಎಷ್ಟು ಖಾರ ಇಡ್ತೀರೋ ಅಷ್ಟು ಹುಣ್ಸೆಹಣ್ಣು ಮತ್ತು ಟೊಮೆಟೊನ ಹಾಕೋಬೋದು. ಅದು ಹುಣ್ಸೆಹಣ್ಣು ರಸ ಹಾಕಿ ಸ್ವಲ್ಪ ಸ್ಲಿಮ್ಮಲ್ಲಿ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಅದೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹಿಡಿಯುತ್ತೆ. ಅದಾದಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಇವಾಗ ಬೇಯ್ತಾ ಇದೆ ಅದು ಸ್ವಲ್ಪ. ಲಾಸ್ಟಲ್ಲಿ ನಾನು ಸ್ವಲ್ಪ ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ರೆಡಿಯಾಗಿದೆ ವಾಂಗಿಬಾತ್ ಗೊಜ್ಜು. ಇದಕ್ಕೆ ಸ್ವಲ್ಪ ಅನ್ನ ಕಲಿಸ್ಕೊಳ್ಬೋದು. ನಾನು ಅನ್ನನ ಕಲಿಸ್ಕೊಂಡು ನಮ್ಮ ಯಜಮಾನ್ರಿಗೆ ಟಿಫನ್ ಕೊಟ್ಬಿಟ್ಟು ಮತ್ತು ನಾನು ವೈಭವ್ಗೆ ಊಟನ ನಾಷ್ಟಾನ ತಿನ್ನಿಸ್ಬಿಟ್ಟು, ಅವನು ಸ್ವಲ್ಪ ನಾಷ್ಟ ತಿನ್ನಿಸ್ಬಿಟ್ಟು ಅದಾದಮೇಲೆ ನಾನು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಅದಾದಮೇಲೆ ನಾನು ಒರೆಸ್ತಾ ಇದ್ದೀನಿ. ಒರೆಸ್ಬೇಕಾದ್ರೆ ನಾನು ಬಕೆಟ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒರೆಸ್ತೀನಿ. ಯಾಕೆಂದರೆ ನೆಗೆಟಿವಿಟಿ ಎಲ್ಲ ಆಚೆ ಹೋಗುತ್ತೆ. ಮಂಗಳವಾರ ಶುಕ್ರವಾರ ಆ ಥರ ಇದ್ದರೆ ನಾನು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎರಡನ್ನೂ ಹಾಕಿ ಒರೆಸ್ಕೊಳ್ತೀನಿ. ಇವತ್ತು ನಾನು ಸಂಡೇ ಆಗಿರೋದ್ರಿಂದ ನಾನು ಬರೀ ಉಪ್ಪನ್ನು ಹಾಕಿ ಒರೆಸ್ಕೊಳ್ತಾ ಇದ್ದೀನಿ. ಇದನ್ನು ಒರೆಸಾದ್ಮೇಲೆ ನಾನು ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಎಲ್ಲ ಮಾಡಿಕೊಂಡು ನಾಷ್ಟ ತಿಂದ್ಕೊಂಡು ಮಗು ಜೊತೆ, ವೈಭವ್ ಜೊತೆ ಆಟ ಆಡ್ಕೊಂಡು ಆರಾಮಾಗಿ ಸಾಯಂಕಾಲವರೆಗೂ ಇರ್ತೀನಿ. ಇದೇ ನನ್ನದು ಡೈಲಿ ರೊಟೀನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತು ನಮ್ಮ ಮನೆಯಲ್ಲಿ ಸ್ವಲ್ಪ ದೇವ್ರ ಮನೆ ಚಿಕ್ಕದಾಗಿದೆ, ಅದಕ್ಕೋಸ್ಕರ ನಾನು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇದೇ ನಮ್ಮ ಮನೆ ದೇವ್ರ ಮನೆ ಆಗಿರೋದ್ರಿಂದ ನಮ್ಮದು ಚಿಕ್ಕದಾಗೇ ಇದೆ. ಮತ್ತು ಅದಕ್ಕೆ ಡೋರ್ ಕೂಡ ಇಲ್ಲ, ಓಪನ್ ದೇವ್ರ ಮನೆ ಇದೆ. ನೀವೆಲ್ಲ ಇವಾಗ ನೋಡ್ಬೋದು ಬೇಕಾದರೆ ಮನೆ ಹೇಗಿದೆ ಅಂತ. ಇವಾಗ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಾದಮೇಲೆ ನಾನು ಟಿಫನ್ ಮಾಡ್ತಾಯಿದ್ದೀನಿ. Thank you all. ನಮ್ಮ ಚಾನಲ್ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.